ಲೈಕ್ ನೀನು ಹೇಳಿದೆ ಒನ್ ಟ್ಯಾಬ್ಲೆಟ್ಲಿ ಏನಾಗಲ್ಲ, ಅದು ನನಗೂ ನನ್ನ ಡಾಕ್ಟರ್ ಫ್ರೆಂಡ್ ಆ ಥರನೇ ಹೇಳಿದ್ರು, ಏನು ಮಾಡೋಕ್ಕಾಗಲ್ಲ, ನೀನು ವೀಕ್, ಮೋಸ್ಟ್ಲಿ ನಿನ್ನ ಬಾಡಿ ವೀಕ್ ಇರ್ಬೋದು ಅಂತ ಹೇಳಿದ್ರು. ಸೊ ನೀನು ಯಾಕೆ ಟೆನ್ಷನ್ ತಗೊಳ್ತಾ ಇದ್ದೆ, ನಾನಿನ್ನ ಮದುವೆ ಮಾಡ್ತೀನಿ ಅಲ್ಲ, ಇದು ಒಂದು ಬ್ಯಾಡ್ ಡ್ರೀಮ್ ಥರ, ಇದನ್ನ like forget it, like let it go, forget it ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ರಿಲೇಶನ್ಶಿಪ್ ಅಲ್ಲಿ ಇದ್ದೀವಿ, ನಾರ್ಮಲ್ ಆಗಿ ಎಲ್ಲ ಇದ್ದೀವಿ. ನನಗೆ ಒಂದು ಕಾಲ್ ಬಂತು, ಅವ್ರು ಯಾರ ಜೊತೆ, ಅವ್ರ ಎಕ್ಸ್ ಗರ್ಲ್ ಫ್ರೆಂಡ್ ಜೊತೆ ಇತ್ತು. ಅವ್ರು ನನ್ನ ಹೆಸರು ಹೇಳಲ್ಲ, ಅವ್ರ ಕಾಲ್ ಬಂತು. ಅವ್ರು ಹೇಳಿದ್ರು ನೀನು ಯಾರಂತ. ನಾನು ಇವ್ರ ಗರ್ಲ್ ಫ್ರೆಂಡ್ ಅಂತ ಹೇಳಿದ್ದೀನಿ. ನಾನು ಮುಂಚೆ ಸಹ ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಕನ್ಫರ್ಮೇಷನ್ಗೆ. ಅವಾಗ ಅವ್ರು ಏನು ಮಾಡಿದ್ರು, ಡಬಲ್ ಗೇಮು. ಅವ್ರು ಅವ್ರಿಗೆ ಹೇಳಿದ್ರು, ನಾನೊಂದು ಕ್ರಿಕೆಟರು, ನಂದು ಡ್ರಗ್ಸ್ ವಿಡಿಯೋ, ಲೈಕ್ ಅವ್ರು ಡ್ರಗ್ಸ್ ಮಾಡ್ಕೊಂಡು ಮಾಡೋ ವಿಡಿಯೋ ನನ್ನ ಹತ್ರ ಇದೆ ಅಂತ ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನಿನ್ಗೆ ಯಾರಾದ್ರೆ ಕಾಲ್ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ಅವ್ರಿಗೆ ಹೇಳು ಕಿ ನಾನು ನೀನು ಬ್ರೇಕಪ್ ಆಗಿದೆ ಅಂತ, ಈ ಥರ. ಸೊ ಅವ್ರು ಫಸ್ಟ್ ಆ ಥರ ಹೇಳಿದ್ರು. ಬಟ್ ಅವ್ರಿಗೂ ಒಂದು ಡೌಟ್ ಬಂತು, ಯಾಕೆ ಈ ಹುಡುಗಿ ನನಗೆ ನನ್ಗೆ ಮೆಸೇಜ್ ಮಾಡುತ್ತೆ, ಲೈಕ್ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಮಾಡಿ ಮಾಡ್ತಾರೆ ಅಂದ್ರೆ ಯಾಕೆ ನನ್ಗೆ ಮೆಸೇಜ್ ಮಾಡುತ್ತೆ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿ ಬಂತು. ಅವ್ರು ನನ್ಗೆ ಕಾಲ್ ಮಾಡಿದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ ನನ್ಗೆ ಏನು ಬ್ರೇಕಪ್ ಆಗಿಲ್ಲ, ನಾನು ಹಿಂಗೆ ಇದ್ದೀನಿ, ಅವ್ರು ಮೂರು ತಿಂಗಳಿಂದ ನನ್ನ ಅವಾಯ್ಡ್ ಮಾಡ್ತಾ ಮಾಡ್ತಾ ಇದ್ರು ಇರೋದು, ನನ್ಗೆ ಬಿಲೀವೇ ಆಗ್ತಾ ಇಲ್ಲ ನನ್ನ ಜೊತೆ ಈ ತರ ಮಾಡಿದ್ರು. ಮತ್ತೆ ನಾನು ಅವ್ರ ಜೊತೆ ಮಾತಾಡೋದು, ಅವರು ಅವ್ರ ಅವ್ರ ಜೊತೆ ಸಹ ಈ ತರ ಚೀಟಿಂಗು ಈ ತರ ಎಲ್ಲ ಮಾಡ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನನ್ಗೆ ಗೊತ್ತಾಗಿತ್ತು ಇದು ಇವ್ರದ್ದು ಪ್ಯಾಟರ್ನ್. ಇದೇನಂದ್ರೆ ಪ್ಯಾಟರ್ನ್, ಹುಡುಗಿಗೆ ಹೋಗೋದು ಹೇಳೋದು.